A B ಮತ್ತು ಸಿ ಒಟ್ಟಾಗಿ ಒಂದು ಕೆಲಸನ ಹದಿನೈದು ದಿನದಾಗ ಪೂರ್ಣಗೊಳಿಸ್ತಾರ. ಅಂದ್ರೆ A plus B plus C ಮೂರು ಮಂದಿ ಸೇರಿ ಒಂದು ಕೆಲಸನ ಹದಿನೈದು ದಿನದಾಗ ಮಾಡ್ತಾರ. ಬಿ ಮತ್ತು ಸಿ ಅವರು ಅದೇ ಕೆಲಸನ ಇಪ್ಪತ್ತು ದಿನದಾಗ ಕೂಡಿ ಮಾಡ್ತಾರ. ಬಿ ಮತ್ತು ಸಿ ಇಬ್ಬರು ಕೂಡಿ ಎಷ್ಟು ದಿನದಾಗ? ಇಪ್ಪತ್ತು ದಿನದಾಗ ಮಾಡ್ತಾರ. ಎ ಒಬ್ಬನ ಆ ಕೆಲಸನ ಎಷ್ಟು ದಿನದಾಗ ಮಾಡ್ತಾರ ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಎಲ್ ಸಿ ಎಮ್ ಅರವತ್ತು ಆಕತಿ. ಹದಿನೈದು ನಾಲ್ಕಲೆ ಅರವತ್ತು, ಇಪ್ಪತ್ತ್ಮೂರಲೆ ಅರವತ್ತು. ಇಲ್ಲಿ ಎ ಎಫಿಷಿಯನ್ಸಿ ನೋಡ್ರಿ ಎಷ್ಟು ಆಗೈತಿ. ಇಲ್ಲಿ ಮೂರು ಮಂದಿ ಸೇರಿ ಎಷ್ಟೈತ್ರಿ? ನಾಲ್ಕು ಐತಿ. ಮತ್ತು ಬಿ ಪ್ಲಸ್ ಸಿ ಸೇರಿ ಎಷ್ಟೈತಿ? ಮೂರು ಐತಿ. ಅಂದ್ರೆ ಉಳ್ದವು ಯಾರ್ರಿ? ಎ. ಅಂದ್ರೆ ಎ ಎಫಿಷಿಯನ್ಸಿ ಒಂದು ಬಂತು ಇಲ್ಲಿ. ಇಲ್ಲಿ ಅವ ಎಷ್ಟು ದಿವಸ ತೊಗೊಂತಾನ ನೋಡ್ರಿ. ಇಲ್ಲಿ ಟೋಟಲ್ ವರ್ಕ್ ಅರವತ್ತೈತಿ, ಅವ್ನ ಎಫಿಷಿಯನ್ಸಿ ಒಂದು ಬಂದೈತಿ. ಹಂಗಾಗಿ ಅರವ ಅರವತ್ತು ದಿವಸ ತೊಗೊಂತಾನ ಕೆಲಸ ಕಂಪ್ಲೀಟ್ ಮಾಡಕ್ಕಂದ್ರೆ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಕೈತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿ. ಒಂದು ಸಮತ ಚತುರ್ಭುಜದಲ್ಲಿ ಒಂದು ಬದಿ ಮೂವತ್ತು ಸೆಂಟಿಮೀಟರ್ ಮತ್ತು ಅದರದ್ದು ಕರ್ಣ ಮೂವತ್ತಾರು ಸೆಂಟಿಮೀಟರ್ ಕೊಟ್ರ. ಅಂದ್ರೆ ನೋಡ್ರಿ, ಇಲ್ಲಿ ಕರ್ಣ ಎಷ್ಟೈತ್ರಿ? ಇಲ್ಲಿ ಮೂವತ್ತಾರು ಸೆಂಟಿಮೀಟರ್ ಐತಿ. ಅಂದ್ರೆ ಎ ಬಿ ಸಿ ಡಿ ಆಗುತ್ತೆ. ಇದು ಒಂದು ಸೈಡ್ ಎಷ್ಟು ಕೊಟ್ಟಾನ್ರಿ? ಮೂವತ್ತು ಸೆಂಟಿಮೀಟರ್ ಕೊಟ್ಟಾನ. ನೋಡ್ರಿ, ಇವು ಇಲ್ಲಿ ಓ ಅಂತಂತ ನೋಡ್ರಿ, ಇದು ಎ ಒ ಮತ್ತು ಒ ಸಿ ಲೆಂತ್ ಸೇಮ್ ಇರ್ತೈತಿ. ಹಂಗ ಓ ಡಿ ಮತ್ತು ಒ ಬಿ ಲೆಂತ್ ಸೇಮ್ ಇರ್ತೈತಿ. ನೋಡ್ರಿ, ಇಲ್ಲಿ A O is equal to O C value ಏನಾಗತ್ರಿ? ಇದು A C divide by two ಆಗೈತೈತಿ. A C value ಎಷ್ಟು ಕೊಟ್ಟಾನ್ರಿ ಇಲ್ಲಿ? ಮೂವತ್ತಾರು ಕೊಟ್ಟಾನ. ಮೂವತ್ತಾರು ಬೈ ಟು ಅಂದ್ರೆ ಹದಿನೆಂಟು ಆಕೈತಿ. A O is equal to O C value ಏನು ಬರ್ತೈತಿ ರೀ? ಇದು ಹದಿನೆಂಟು, ಇದು ಹದಿನೆಂಟು ಆಕೈತಿ. ಹಂಗೆ ಇಲ್ಲಿ ಏನಾಗತ್ತೆ ರೀ? B O is equal to O D value ಏನಾಗೈತಿ? B D divide by two ಆಗಿರ್ತೈತಿ. ನೋಡ್ರಿ, ರೈಟ್ ಆಂಗಲ್ ಟ್ರಯಾಂಗಲ್ ಇದ್ದಂಗೆ ಇದು ವ್ಯಾಲ್ಯೂ ಏನಾಕತ್ರಿ? ಇದು A O A O A O A B square is equal to O A square plus B O square ಆಗಿರ್ತೈತಿ. ಇಲ್ಲಿ ಎ ಬಿ ಸ್ಕ್ವೇರ್ ವ್ಯಾಲ್ಯೂ ಏನೈತಿ? ಮೂವತ್ತು ಸ್ಕ್ವೇರ್ ಐತಿ. ಇಲ್ಲಿ ಓ ಎ ಸ್ಕ್ವೇರ್ ವ್ಯಾಲ್ಯೂ ಹದಿನೆಂಟು square plus B O square ಆಗಿರ್ತೈತಿ. ಇಲ್ಲಿ ಒಂಬೈನೂರು ಮೈನಸ್ ಹದಿನೆಂಟರ ಸ್ಕ್ವೇರ್ ಮುನ್ನೂರ ಇಪ್ಪತ್ನಾಲ್ಕು is equal to O B square ಆಗಿರ್ತೈತಿ. ಇದು ಐನೂರ ಎಪ್ಪತ್ತಾರು is equal to O B square ಆಗುತ್ತೆ. ಅಂದ್ರೆ ಒ ಬಿ ಎಷ್ಟು ಬಂತು ಇಲ್ಲಿ? ಇಪ್ಪತ್ನಾಲ್ಕು ಸೆಂಟಿಮೀಟರ್ ಬರ್ತೈತಿ. ಅಂದ್ರೆ ಇದು ಒ ಬಿ ಇಪ್ಪತ್ನಾಲ್ಕು ಬಂದ್ರೆ ಟೋಟಲ್ ಎಷ್ಟಾಗತ್ತೆ? ಇದು ಟೋಟಲ್ ಬಿ ಡಿ ಏನಾಗುತ್ತೆ? ಇದ್ರ ಡಬಲ್ ಇರ್ತೈತಿ. ಎರಡು ಇಂಟು ಇಪ್ಪತ್ನಾಲ್ಕು ಮಾಡಿದ್ರೆ ಎಷ್ಟು ಬರುತ್ತೆ? ನಲವತ್ತೆಂಟು ಸೆಂಟಿಮೀಟರ್ ಬರ್ತೈತಿ. ಇದರ ಏರಿಯಾ ಏನಾಕತಿ? One by two diagonal one into diagonal two ಆಗಿರ್ತೈತಿ. ಒನ್ ಬೈ ಟು ಡೈಗ್ನಲ್ ಒಂದು ಎಷ್ಟು ಕೊಟ್ಟನ? ಮೂವತ್ತಾರು ಕೊಟ್ಟನ. ಎರಡನೇದು ನಲವತ್ತೆಂಟು ಬಂದೈತಿ. ಎರಡು ಒಂದೇ ಎರಡು ಇಪ್ಪತ್ನಾಲ್ಕಲೆ ಮೂವತ್ತಾರು ಇಂಟು ಇಪ್ಪತ್ನಾಲ್ಕು ಮಾಡಿದ್ರೆ ಎಷ್ಟು ಬರ್ತೈತಿ? ಎಂಟುನೂರ ಅರವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಬರ್ತೈತಿ. ಆಪ್ಷನ್ ಬಿ ಕರೆಕ್ಟ್ ಆಕೈತಿ. ಪಿ, ಕ್ಯೂ ಮತ್ತು ಆರ್ ಒಟ್ಟಾಗಿ ಒಂದು ಕೆಲಸನ ಇಪ್ಪತ್ತು ದಿನದಲ್ಲಿ ಪೂರ್ಣಗೊಳಿಸ್ತಾರ ಅಂತ ಕೊಟ್ರ. ಪಿ, ಕ್ಯೂ, ಆರ್ ಎಷ್ಟು ದಿನ ರೀ? ಇಪ್ಪತ್ತು ದಿನ. ಪಿ ಒಬ್ಬನ ಅದ ಕೆಲಸನ ನಲ್ವತ್ತು ದಿನದಾಗ ಪೂರ್ಣ ಮಾಡ್ತಾನೆ. ಪಿ ಒಬ್ಬನ ಎಷ್ಟು? ನಲ್ವತ್ತು ದಿನದಾಗ. ಮತ್ತು ಕ್ಯೂ ಒಬ್ಬನ ಅದ ಕೆಲಸನ ಅರವತ್ತು ದಿನದಾಗ ಮಾಡ್ತಾರೆ. ಎಲ್ ಸಿ ಎಮ್ ಎಷ್ಟು ಆಕೈತ್ರಿ ಇದು? ಎಲ್ ಸಿ ಎಮ್ ಟೋಟಲ್ ನೂರ ಇಪ್ಪತ್ತು ಆಕೈತಿ. ಇಪ್ಪತ್ತಾರಲೆ ನಲ್ವತ್ತ್ಮೂರಲೆ ಅರವತ್ತೆರಡಲೆ ನೂರ ಇಪ್ಪತ್ತಾಗತ್ತೆ. ಹಾಗಾದರೆ ಆರ್ ಒಬ್ಬನ ಆ ಕೆಲಸನ ಎಷ್ಟು ದಿನದಾಗ ಪೂರ್ಣಗೊಳಿಸ್ತಾನೆ ಅಂತ ಕೊಟ್ಟರೆ ಇಲ್ಲಿ ನೋಡ್ರಿ, ಆರ್ ಎಫಿಷಿಯನ್ಸಿ ಎಷ್ಟಾಗತ್ತೆ ಇಲ್ಲಿ?
ಆರ್ ಎಫಿಷಿಯನ್ಸಿ ಮೂರು ಮಂದಿ ಶೇರ್ ಮಾಡಿದ್ರೆ ಎಷ್ಟೈತಿ? ಆರು ಐತಿ. ಇದ್ರಾಗ ಪಿದು ಮೂರು ಐತಿ, ಕ್ಯೂದು ಎರಡು ಬಂದೈತಿ, ಇದ್ರಾಗ ಒಂದು ಉಳಿತೈತಿ. ಆರ್ ಎಫಿಷಿಯನ್ಸಿ ಒಂದು ಆಕೈತಿ. ಅಂದ್ರೆ ಅವ ಎಷ್ಟು ದಿವಸ ತೊಗೊಂತಾನ್ರಿ ಇಲ್ಲಿ? ಟೋಟಲ್ ವರ್ಕ್ ನೂರ ಇಪ್ಪತ್ತೆರಡು, ಅವನ ಎಫಿಷಿಯನ್ಸಿ ಒಂದು ಐತಿ, ಅಂದ್ರೆ ನೂರ ಇಪ್ಪತ್ತು ದಿವಸ ತೊಗೊಂತಾನ. ಆಪ್ಷನ್ ಸಿ ಕರೆಕ್ಟ್ ಆಕೈತಿ. ಒಂದು ವಸ್ತುವಿನ ಮಾರಾಟ ಬೆಲೆ ಐದು ಸಾವಿರದ ನಾಲ್ಕುನೂರು ಐತಿ. ಸೆಲ್ಲಿಂಗ್ ಪ್ರೈಸ್ ಎಷ್ಟೈತಿ? ಐದು ಸಾವಿರದ ನಾಲ್ಕುನೂರು ರೂಪಾಯಿ. ಮತ್ತು ಕಾಸ್ಟ್ ಪ್ರೈಸ್ ಐದು ಸಾವಿರದ ಏಳ್ನೂರು ರೂಪಾಯಿ ಕೊಟ್ಟಾರ. ನೋಡ್ರಿ, ಅವಾಗ ಹತ್ತು ಪರ್ಸೆಂಟ್ ರಿಯಾಯಿತಿ ನೀಡ್ಯಾನ ಅಂತಂದು ಕೊಟ್ರಿಲ್ಲ. ಡಿಸ್ಕೌಂಟ್ ಎಷ್ಟೈತಿ? ಹತ್ತು ಪರ್ಸೆಂಟ್. ಹಂಗಾರೆ ಇಲ್ಲಿ ಮಾರ್ಕ್ ಪ್ರೈಸ್ ಕಂಡು ಮೊದಲಕ್ಕೆ selling price is equal to mark price into percentage of discount formula ಕತ್ತಿದೆ. ಇಲ್ಲಿ ಗುರುತಿಸಿದ ಬೆಲೆ ಕಾಸ್ಟ್ ಪ್ರೈಸ್ಗಿಂತ ಎಷ್ಟು ಪರ್ಸೆಂಟ್ ಜಾಸ್ತಿ ಐತಿ ಅಂತ ಕೇಳ್ರಿ. ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ಎಷ್ಟೈತ್ರಿ? ಇಲ್ಲಿ ಐದು ಸಾವಿರದ ನಾಲ್ಕುನೂರು ಐತಿ ಇಂಟು ಮಾರ್ಕ್ ಪ್ರೈಸ್ ಇಂಟು ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟಾನಂದ್ರೆ ಉಳಿದಿದ್ದು ಎಷ್ಟು? ತೊಂಬತ್ತು ಪರ್ಸೆಂಟ್ ಡಿವೈಡ್ ಬೈ ನೂರು ಆಕೈತಿ. ಜೀರೋ ಜೀರೋ ಒಂಬತ್ತೊಂದು ಒಂಬತ್ತು ಅರವತ್ತು. ಮಾರ್ಕ್ ಪ್ರೈಸ್ ಎಷ್ಟೈತ್ರಿ ಇಲ್ಲಿ? ಆರು ಸಾವಿರ ಆತು. ನಮ್ಮ ಕಾಸ್ಟ್ ಪ್ರೈಸ್ ಎಷ್ಟೈತ್ರಿ ಇಲ್ಲಿ? ಐದು ಸಾವಿರದ ಏಳ್ನೂರು ಐತಿ. ಇಲ್ಲಿ ಎಷ್ಟು ಜಾಸ್ತಿ ಆತ್ರಿ? ಹೆಚ್ಚಿಗೆ ಎಷ್ಟೈತ್ರಿ? ಆರು ಸಾವಿರ ಮೈನಸ್ ಐದು ಸಾವಿರದ ಏಳ್ನೂರು ಮಾಡಿದ್ರೆ ಎಂಟುನೂರು ಜಾಸ್ತಿ ಐತಿ. ಪರ್ಸೆಂಟೇಜ್ ಎಷ್ಟಾಗೈತಿ? ಎಂಟುನೂರು ಡಿವೈಡ್ ಬೈ ಐದು ಸಾವಿರದ ಏಳ್ನೂರು ಇಂಟು ನೂರು ಮಾಡಿದ್ರೆ ಹದಿನೈದು ಪಾಯಿಂಟ್ ಮೂರು ಎಂಟು ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ. ಅಂದ್ರೆ ಆಪ್ಷನ್ A ಕರೆಕ್ಟ್ ಆಗುತ್ತೆ. ಒಂದು ವಸ್ತುವಿನ ಖರೀದಿ ಬೆಲೆ ಮೂರು ಸಾವಿರದ ಆರುನೂರು ಆಗಿದೆ. ಕಾಸ್ಟ್ ಪ್ರೈಸ್ ಮೂರು ಸಾವಿರದ ಆರುನೂರು. ಅದನ್ನು ಹದಿನೈದು ಪರ್ಸೆಂಟ್ ಲಾಭದಲ್ಲಿ ಮಾರಲಾಗಿದೆ. ಪ್ರಾಫಿಟ್ ಪರ್ಸೆಂಟೇಜ್ ಎಷ್ಟಿದೆ? ಹದಿನೈದು ಪರ್ಸೆಂಟು. ಆ ವಸ್ತುವನ್ನು ಎಂಟು ಪರ್ಸೆಂಟ್ ಡಿಸ್ಕೌಂಟ್ನಾಗ ಮಾರೈತಿ. ಮಾರ್ಕ್ ಪ್ರೈಸ್ ಏನಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಇಲ್ಲಿ ಮೊದಲಕ್ಕೆ ನಾನು ಸೆಲ್ಲಿಂಗ್ ಪ್ರೈಸ್ ಕಂಡು ಹಿಡಿತೀನಿ. ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ನೋಡ್ರಿ, ಇಲ್ಲಿ ಮೂರು ಸಾವಿರದ ಆರುನೂರು ಇಂಟು ಹದಿನೈದು ಪ್ರಾಫಿ ಪರ್ಸೆಂಟ್ ಪ್ರಾಫಿಟ್ ಆಗೈತೆ ಅಂದ್ರೆ ಎಷ್ಟಾಗೈತೆ ರೀ ಇಲ್ಲಿ? ನೂರ ಹದಿನೈದು ಡಿವೈಡ್ ಬೈ ನೂರು ಆಗಿರ್ತೈತಿ. ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ಎಷ್ಟು ಬರ್ತೈತಿ? ಇಲ್ಲಿ ನಾಲ್ಕು ಸಾವಿರದ ಒಂದುನೂರ ನಲ್ವತ್ತು ರೂಪಾಯಿ ಬರ್ತೈತಿ. ನೋಡ್ರಿ, ಮಾರ್ಕ್ ಪ್ರೈಸ್ ಕಂಡು ಕೇಳ್ಯಾರ ನಮ್ಗೆ. Mark price selling price is equal mark price into percentage of discount. Selling price ನಾಲ್ಕು ಸಾವಿರದ ಒಂದುನೂರ ನಲ್ವತ್ತು, ಮಾರ್ಕ್ ಪ್ರೈಸ್ ಇಂಟು ಎಂಟು ಪರ್ಸೆಂಟ್ ಡಿಸ್ಕೌಂಟ್ ಅಂದ್ರೆ ಉಳಿದಿದ್ದು ತೊಂಬತ್ತೆರಡು ಬೈ ನೂರು ಆಕೈತಿ. ಇದು ತೊಂಬತ್ತೆರಡು ಒಂದು ತೊಂಬತ್ತೆರಡು ನಲ್ವತ್ತೈದು ಆಕೈತಿ. Mark price is equal to ನಲ್ವತ್ತೈದು ಇಂಟು ನೂರು ಆಕೈತಿ. ಮಾರ್ಕ್ ಪ್ರೈಸ್ ವ್ಯಾಲ್ಯೂ ಎಷ್ಟು ಬಂತು? ನಾಲ್ಕು ಸಾವಿರದ ಐನೂರು ಆಕೈತಿ. ಆಪ್ಷನ್ ಬಿ ಕರೆಕ್ಟ್ ಆಕೈತಿ. ಎರಡು ಲೀಟರ್ ಮದ್ಯ ದ್ರಾವಣದಲ್ಲಿ ಮೂವತ್ತು ಪರ್ಸೆಂಟ್ ಮದ್ಯವಿದೆ ಅಂತಂದು ಕೊಟ್ರೆ ಟೋಟಲ್ ಎಷ್ಟೈತ್ರಿ ಮದ್ಯ ಇಲ್ಲಿ? ಎರಡುನೂರು ಲೀಟ್ರ್ ಐತಿ. ಆಲ್ಕೋಹಾಲ್ ಎಷ್ಟೈತ್ರಿ ಇಲ್ಲಿ? ಮೂವತ್ತು ಪರ್ಸೆಂಟ್ ಅಂದ್ರೆ ಎರಡುನೂರು ಇಂಟು ಮೂವತ್ತು ಬೈ ನೂರು ಮಾಡಿದ್ರೆ ಎಷ್ಟೈತಿ? ಅರವತ್ತು ಲೀಟ್ರ್ ಆಲ್ಕೋಹಾಲ್ ಐತಿ ಇದ್ರಾಗ.
ಅವ ನೋಡ್ರಿ ಇಲ್ಲಿ ಆ ದ್ರಾವಣವನ್ನು ಐವತ್ತು ಪರ್ಸೆಂಟ್ ಮದ್ಯ ದ್ರಾವಣವಾಗಿಸಲು ಎಷ್ಟು ಲೀಟರ್ ಶುದ್ಧ ಮದ್ಯವನ್ನು ಸೇರಿಸ್ಬೇಕಂತ ಕೇಳೀನಿ ಇಲ್ಲಿ. ಅಂದ್ರೆ ನಾವು ಎಕ್ಸ್ ಲೀಟರ್ ಆ್ಯಡ್ ಮಾಡ್ಬೇಕಂತ ತೊಗೊಂಡು ಇಲ್ಲಿ ನೋಡ್ರಿ, ಅರವತ್ತು ಪ್ಲಸ್ ಎಕ್ಸ್ ಆ್ಯಡ್ ಆ್ಯಡ್ ಮಾಡ್ಬೇಕು ಡಿವೈಡೆಡ್ ಬೈ ಟೋಟಲ್ ಎಷ್ಟೈತ್ರಿ ಎರಡುನೂರು plus X is equal to fifty percent value ಏನಕತ್ರಿ ಇಲ್ಲಿ ಒನ್ ಬೈ ಟೂ ಆಗಿರ್ತೈತಿ, is equal to one by two ಆಕೈತಿ. ನೂರ ಇಪ್ಪತ್ತು plus two X is equal to ಎರಡುನೂರು ಪ್ಲಸ್ ಎಕ್ಸ್ ಆಗತ್ತೆ. ಎಕ್ಸ್ is equal to ನೂರ ಇಪ್ಪತ್ತು ಆ ಸೈಡ್ ಹೋದ್ರೆ ಎಂಬತ್ತು ಲೀಟ್ರ್ ಬರ್ತೈತಿ. ಎಕ್ಸ್ ವ್ಯಾಲ್ಯೂ ಎಂಬತ್ತು ಲೀಟ್ರ್ ಆ್ಯಡ್ ಮಾಡ್ಬೇಕಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆಕೈತಿ. ಒಂದು ಕಾಲೇಜಿನಲ್ಲಿ ಹುಡುಗರು ಮತ್ತು ಹುಡುಗಿಯರ ಅನುಪಾತ ಐದು ಇಷ್ಟು ಮೂರು ಐತಿ. ಬಾಯ್ಸ್ ರೇಷಿಯೋ ಗರ್ಲ್ಸ್ ಎಷ್ಟೈತಿ ಇಲ್ಲಿ? ಐದು ರೇಷಿಯೋ ಮೂರು ಐತಿ. ಆಗಿದೆ. ಹುಡುಗಿಯರು ಮತ್ತು ಶಿಕ್ಷಕರ ಅನುಮತಿ ಅನುಪಾತ ಎಷ್ಟೈತಿ ಇಲ್ಲಿ? ಗರ್ಲ್ಸ್ ರೇಷಿಯೋ ಟೀಚರ್ ಎಷ್ಟೈತಿ ಇಲ್ಲಿ? ಸೆವೆನ್ ರೇಷಿಯೋ ಒನ್ ಐತಿ. ನೋಡಿ ಇಲ್ಲಿ ನಾನು boys ratio girls ratio teacher, boys ratio to ಎಷ್ಟೈತಿ? ಫೈವ್ ಇಷ್ಟು ತ್ರೀ ಐತಿ. ಗರ್ಲ್ಸ್ ಇಂದ ಟೀಚರ್ಗೆ ಸೆವೆನ್ ಇಷ್ಟು ಒನ್ ಐತಿ. ಇಲ್ಲಿ ಮಗ್ಲಿನ ನಂಬರ್ ಒಂದು ಬರ್ಕೊಂಡು ಐದು ಮೂರಲೆ ಹದಿನೈದು, ಏಳು ಮೂರಲೆ ಇಪ್ಪತ್ತು, ಸಾರಿ ಇಲ್ಲಿ ಏಳು ಐದು ಏಳೆ ಮೂವತ್ತೈದು, ಏಳು ಮೂರಲೆ ಇಪ್ಪತ್ತೊಂದು, ಮೂರು. ನೋಡಿ ಇಲ್ಲಿ ವಿದ್ಯಾರ್ಥಿ ಮತ್ತು ಶಿಕ್ಷಕರ ಅನುಪಾತ ಏನಂತಂದ್ರೆ ಸ್ಟೂಡೆಂಟ್ ರೇಷಿಯೋ ಟೀಚರು, ಬಾಯ್ಸ್ ಎಷ್ಟೈತ್ರಿ ಮೂವತ್ತೈದು, ಗರ್ಲ್ಸ್ ಇಪ್ಪತ್ತೊಂದು, ಟೀಚರು ಮೂರು ಆಗತ್ತೆ. ಅಂದ್ರೆ ಇಲ್ಲಿ ಐವತ್ತಾರು ರೇಷಿಯೋ ಮೂರು ಬರ್ತೈತಿ. ಆಪ್ಷನ್ ಸಿ ಕರೆಕ್ಟ್ ಆಗೈತಿ. ಚಾನಲ್ ಸಬ್ಸ್ಕ್ರೈಬ್ ಇಲ್ಕಂಡ್ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸಾವಿರದ ಐವತ್ತು ಬೆಲೆಯ ಒಂದು ಸಿ ಪಿಯನ್ನು ಅಂದ್ರೆ ಕಾಸ್ಟ್ ಪ್ರೈಸ್ ಎಷ್ಟೈತ್ರಿ ಇಲ್ಲಿ ಸಾವಿರದ ಐವತ್ತು ಐತಿ. ಅದನ್ನು ಹದಿನೈದು ನೂರಕ್ಕೆ ಮಾರಲಾಗೈತಿ ಅಂತ ಕೊಟ್ಟರೆ ಸೆಲ್ಲಿಂಗ್ ಪ್ರೈಸ್ ಎಷ್ಟೈತೆ ಹದಿನೈದು ನೂರ ಹತ್ತು. ಲಾಭ ಶೇಕಡಾವಾರು ಎಷ್ಟು ಅಂತ ಕೇಳಿದ್ರೆ ಲಾಭ ಏನಾಕತ್ರಿ ಹದಿನೈದು ನೂರು ಮೈನಸ್ ಸಾವಿರದ ಐವತ್ತು ಮಾಡಿದ್ರೆ ಲಾಭ ನಾಲ್ಕುನೂರ ಐವತ್ತು ಆಕತಿ. ಪರ್ಸೆಂಟೇಜ್ ಪ್ರಾಫಿಟ್ ಏನೈತಿ ಇಲ್ಲಿ ನಾಲ್ಕುನೂರ ಐವತ್ತು ಡಿವೈಡ್ ಬೈ ಸಾವಿರದ ಐವತ್ತು ಇಂಟು ನೂರು ಅಂದ್ರೆ ನಲವತ್ತೆರಡು ಪಾಯಿಂಟ್ ಎಂಟು ಆರು ಪರ್ಸೆಂಟೇಜ್ ಪ್ರಾಫಿಟ್ ಆಕತಿ. ಆಪ್ಷನ್ ಡಿ ಕರೆಕ್ಟ್ ಆಕತಿ. ಮೊದಲ ಒಂಬತ್ತು odd ಸಂಖ್ಯೆಗಳ ಸರಾಸರಿ ಏನಂತ ಕೇಳಿರಿ ನೋಡ್ರಿ, ಮೊದಲ ಒಂಬತ್ತು ಸಂಖ್ಯೆಗಳ ಸರಾಸರಿ ಸರಾಸ ಸರಾಸರಿ ಏನು ವ್ಯಾಲ್ಯೂ ಏನಾಕತಿ ಅಂದ್ರೆ ಎನ್ ಸ್ಕ್ವೇರ್ ಆಗಿರ್ತೈತಿ. ಎನ್ ಒಂಬತ್ತು ಆಗುತ್ತೆ, ಒಂಬತ್ತು ಸ್ಕ್ವೇರ್ ಎಂಬತ್ತೊಂದು ಆಕತಿ. ಸರಾಸರಿ ಏನ್ರಿ ಇದು? ಟೋಟಲ್ ಮೊತ್ತ ಒಂಬತ್ತು ಡಿವೈಡ್ ಬೈ ಒಂಬತ್ತು ನಂಬರಿಂದ ಅಂದ್ರೆ ಸರಾಸರಿ ಒಂಬತ್ತು ಬರುತ್ತೆ. ಆಪ್ಷನ್ ಸಿ ಕರೆಕ್ಟ್ ಆಗೈತಿ. ಒಬ್ಬ ವ್ಯಕ್ತಿ ಎಂಟು ಕಿತ್ತಳೆಯನ್ನು ಒಂದು ರೂಪಾಯಿ ಖರೀದಿಸ್ತಾನ ಅಂದ್ರೆ ಎಂಟು ಕಿತ್ತಳೆ ಕಾಸ್ಟ್ ಪ್ರೈಸ್ ಎಷ್ಟಾಗೈತಿ ಇಲ್ಲಿ ಒಂದು ರೂಪಾಯಿ ಆಗುತ್ತೆ. ಆಮೇಲೆ ಆರು ಕಿತ್ತಳೆಯನ್ನು ಒಂದು ರೂಪಾಯಿ ಮಾರುತ್ತಾನೆ. ಆರು ಕಿತ್ತಳೆ ಸೆಲ್ಲಿಂಗ್ ಪ್ರೈಸ್ ಎಷ್ಟಾಗೈತಿ ಇಲ್ಲಿ ಒಂದು ರೂಪಾಯಿ ಐತಿ. ನೋಡ್ರಿ ನಾವು ಇಲ್ಲಿ ಇಲ್ಲಿ ಐಟಮು ಮತ್ತು ಇಲ್ಲಿ ರೂಪಾಯಿ. ಇಲ್ಲಿ ಕಾಸ್ಟ್ ಪ್ರೈಸ್ ಎಷ್ಟೈತ್ರಿ? ಎಂಟು ಕಿತ್ತಳೆ ಐಟಮ್ದು ಒಂದು ರೂಪಾಯಿ ಐತಿ. ಸೆಲ್ಲಿಂಗ್ ಪ್ರೈಸ್ ನೋಡ್ರಿ, ಆರು ಕಿತ್ತಳೆ ಹಣ್ಣಿಂದು ಒಂದು ರೂಪಾಯಿ ಐತಿ. ನಾವು ಇಲ್ಲಿ ಐಟಮ್ ಸೇಮ್ ಮಾಡ್ಕೋಬೇಕಂದ್ರೆ ಇದಕ್ಕೆ ಮಲ್ಟಿಪ್ಲೈ ಆರು, ಇದಕ್ಕೆ ಮಲ್ಟಿಪ್ಲೈ ಎಂಟು ಮಾಡೋಣ. ಕಾಸ್ಟ್ ಪ್ರೈಸ್ ಆರು ಎಂಟ್ಲಿ ನಲ್ವತ್ತೆಂಟು, ಆರು ಒಂದ್ಲೆ ಆರು. ಸೆಲ್ಲಿಂಗ್ ಪ್ರೈಸ್ ಎಂಟು ಆರ್ಲೆ ನಲ್ವತ್ತೆಂಟು, ಎಂಟು ಒಂದ್ಲೆ ಎಂಟು ಆಯ್ತು. ಐಟಮ್ಗಳ ನಂಬರು ಸೇಮ್ ಆಯ್ತು. ಇಲ್ಲಿ ನೋಡ್ರಿ, ಕಾಸ್ಟ್ ಪ್ರೈಸ್ ಆರು ಐತಿ, ಸೆಲ್ಲಿಂಗ್ ಪ್ರೈಸ್ ಎಂಟು ಆಗೈತಿ. ಎಷ್ಟು ಪ್ರಾಫಿಟ್ ಆತ್ರಿ? ಎರಡು ಪ್ರಾಫಿಟ್ ಆಯ್ತು. ಪ್ರಾಫಿಟ್ ಪರ್ಸೆಂಟೇಜ್ ಏನಾಗುತ್ತೆ? ಎರಡು ಬೈ ಆರು ಇಂಟು ನೂರು, ಎರಡು ಒಂದ್ಲೆ ಎರಡು ಮೂರ್ಲೆ ಅಂದ್ರೆ ಮೂವತ್ತ್ಮೂರು ಪಾಯಿಂಟ್ ಮೂರು ಮೂರು ಪರ್ಸೆಂಟೇಜ್ ಪ್ರಾಫಿಟ್ ಆಕೈತಿ. ಆಪ್ಷನ್ A correct ಆಗೈತಿ. ಒಂದು ಸಂಖ್ಯೆ ಇಪ್ಪತ್ತ್ಮೂರು ಪರ್ಸೆಂಟ್ ಆರುನೂರ ತೊಂಬತ್ತಾಗೈತಿ ಅಂದ್ರೆ ಆ ಸಂಖ್ಯೆ ಎಕ್ಸ್ ಅಂತ ತೊಗೊಂಡು ಇದ್ರ ಇಪ್ಪತ್ತ್ಮೂರು ಪರ್ಸೆಂಟ್ ಅಂದ್ರೆ ಇಪ್ಪತ್ತ್ಮೂರು ಡಿವೈಡ್ ನೂರು is equal to ಆರುನೂರ ತೊಂಬತ್ತೈತಿ. ಇಪ್ಪತ್ತ್ಮೂರು ಒಂದ್ಲೆ ಇಪ್ಪತ್ತ್ಮೂರು ಮೂವತ್ತಲೆ, ಎಕ್ಸ್ ವ್ಯಾಲ್ಯೂ ಎಷ್ಟಾಯ್ತು ಇಲ್ಲಿ? ಮೂರು ಸಾವಿರ ಆಗುತ್ತೆ. ಈ ಅದ ಸಂಖ್ಯೆ ಎಪ್ಪತ್ತೆರಡು ಪರ್ಸೆಂಟ್ ಏನಾಕೈತಿ ಅಂತ ಅಂದ್ರೆ ಮೂರು ಸಾವಿರದ ಎಪ್ಪತ್ತೆರಡು ಪರ್ಸೆಂಟ್ ಎಷ್ಟಾಗತ್ತೆ ರೀ ಇಲ್ಲಿ? ಜೀರೋ ಜೀರೋ ಮೂರು ಎರಡಲೆ ಆರು, ಮೂರು ಏಳು ಇಪ್ಪತ್ತೊಂದು ಅಂದ್ರೆ ಎರಡು ಸಾವಿರದ ಒಂದುನೂರ ಅರವತ್ತಾಗತ್ತೆ. ಆಪ್ಷನ್ A correct ಆಕೈತಿ. ಎ ಬಿಕ್ಕಿಂತ ಇಪ್ಪತ್ತು ಪರ್ಸೆಂಟ್ ಕಡಿಮೆ ಐತೆ ಅಂದ್ರೆ ಕೊಟ್ರೆ, ಎ ಬಿಕ್ಕಿಂತ ಇಪ್ಪತ್ತು ಪರ್ಸೆಂಟ್, ಬಿ ನೂರು ಇತ್ತಂದ್ರೆ ಎ ಎಂಬತ್ತು ಇರ್ತೈತಿ, ಅಂದ್ರೆ ನಾಲ್ಕು ರೇಷಿಯೋ ಐದು ಆಕೈತಿ. ಹಂಗಾದ್ರೆ ಬಿ ಎಕ್ಕಿಂತ ಎಷ್ಟು ಶೇಕಡ ಹೆಚ್ಚು ಅಂತ ಅಂತಂದ್ರೆ ಎಷ್ಟು ಜಾಸ್ತಿ ಐತ್ರಿ? ಒಂದು ಜಾಸ್ತಿ. ಒಂದು ಅಪ್ಪನ್ ನಾಲ್ಕು ಇಂಟು ನೂರು ಮಾಡಿದ್ರೆ ಎಷ್ಟು ಬಂತ್ರಿ ಇಲ್ಲಿ? ಇಪ್ಪತ್ತೈದು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಪ್ರಾಫಿಟ್ ಜಾಸ್ತಿ ಜಾಸ್ತಿ ಇರ್ತೈತಿ. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆಗೈತಿ. ಗೋವಿಂದ್ ಒಟ್ಟು ದೂರದ ತ್ರೀ ಬೈ ಲೆವೆನ್ ಅನ್ನು ರೈಲಿನಿಂದ ಹಾದು ಹೊಕ್ಕನ ಅಂತ ಹೇಳಿ, ರೈಲಿನಿಂದ ಎಷ್ಟು ಹೊಕ್ಕನ್ರಿ? ತ್ರೀ ಬೈ ಲೆವೆನ್ ಹೊಕ್ಕನ. ಮತ್ತು ಉಳಿದ ಎಪ್ಪತ್ತೆರಡು ಕಿಲೋಮೀಟರ್ ಬಸ್ ಮೂಲಕ ಹಾದು ಹೊಕ್ಕನ ಅಂತ ಹೇಳಿ. ಇಲ್ಲಿ ರೈಲಿಂದ ಪಾಟಿಗೆ ಎಷ್ಟೈತ್ರಿ? ಮೂರು ಐತಿ. ರೈಲಿಂದ ಮೂರು ಆಕೈತಿ. ಇದ್ರಾಗ ಹನ್ನೊಂದರ ಮೂರು ಹೋದ್ರೆ ಎಷ್ಟು ಉಳಿತೈತ್ರಿ? ಎಂಟು ಉಳಿತೈತಿ. ಅಂದ್ರೆ ಉಳಿದದ್ದು ಎಂಟು. ಅಂದ್ರೆ ಇದನ್ನ ಬಸ್ ಬಸ್ ಮೂಲಕ ಹೊಕ್ಕನ. ಅಂದ್ರೆ ಇಲ್ಲಿ ಟೋಟಲ್ ಹನ್ನೊಂದು ಐತಿ, ಟೋಟಲ್ ಲೆವೆನ್ ಎಕ್ಸ್ ಆಗುತ್ತೆ. ಅಂದ್ರೆ ಇಲ್ಲಿ ರೈಲ್ನ್ಯಾಗ ಹೋಗಿದ್ದು ತ್ರೀ ಎಕ್ಸ್ ಆಗುತ್ತೆ, ಬಸ್ನ್ಯಾಗ ಹೋಗಿದ್ದು ಎಂಟು ಎಕ್ಸ್ ಆಗುತ್ತೆ. ಈ ಎಂಟು ಎಕ್ಸ್ ವ್ಯಾಲ್ಯೂ ಎಷ್ಟು ಕೊಟ್ಟಾನ್ರಿ? ಬಸ್ನಾಗ ಹೋಗಿದ್ದು ಎಪ್ಪತ್ತೆರಡು ಕಿಲೋಮೀಟ್ರ್ ಕೊಟ್ಟಾನ. ಅಂದ್ರೆ ಎಂಟು ಒಂದ್ಲೆ ಎಂಟು ಒಂಬತ್ತು ಎಪ್ಪತ್ತೆರಡು. ಎಕ್ಸ್ ವ್ಯಾಲ್ಯೂ ಎಷ್ಟು ಬಂತು? ಒಂಬತ್ತು ಕಿಲೋಮೀಟ್ರ್ ಬಂತು. ನಮ್ಗೆ ಟೋಟಲ್ ಡಿಸ್ಟೆನ್ಸ್ ಏನಂತಂದು ಕೇಳೋಣ. ಟೋಟಲ್ ಡಿಸ್ಟೆನ್ಸ್ ಲೆವೆನ್ ಎಕ್ಸ್ ಐತಿ. ಲೆವೆನ್ ಇಂಟು ಒಂಬತ್ತು ಮಾಡಿದ್ರೆ ಎಷ್ಟು ಬರ್ತೈತಿ? ತೊಂಬತ್ತೊಂಬತ್ತು ಕಿಲೋಮೀಟ್ರ್ ಬರ್ತೈತಿ. ಆಪ್ಷನ್ ಬಿ ಕರೆಕ್ಟ್ ಆಗೈತಿ. ಒಬ್ಬ ವ್ಯಕ್ತಿ ನಿಶ್ಚಲ ಜಲದಲ್ಲಿ ಗಂಟೆಗೆ ಹತ್ತು ಕಿಲೋಮೀಟರ್ ವೇಗದಲ್ಲಿ ಹಾದು ಹೋಗುತ್ತಾನೆ. ಅಂದ್ರೆ ಮ್ಯಾಕ್ಸಿಮಮ್ ಸ್ಪೀಡ್ ಎಷ್ಟೈತ್ರಿ ಇಲ್ಲಿ? ಹತ್ತು ಕಿಲೋಮೀಟ್ರ್ ಪರ್ ಅವರ್ ಐತಿ. ಆಮೇಲೆ ಕರೆಂಟ್ ವೇಗವು ಎರಡು ಕಿಲೋಮೀಟ್ರ್ ಪರ್ ಅವರ್ ಐತಿ. ಅಂದ್ರೆ ವಾಟರ್ದ ಸ್ಪೀಡ್ ಎಷ್ಟೈತಿ ಇಲ್ಲಿ? ಎರಡು ಕಿಲೋಮೀಟ್ರ್ ಪರ್ ಅವರ್ ಐತಿ.
ಅವನ ವಿರುದ್ಧ ಪ್ರವಾಹದಲ್ಲಿ ಅಪ್ಸ್ಟ್ರೀಮ್ ಹೋಗುವಾಗ ಅವ ಮೂರು ತಾಸು ಜಾಸ್ತಿ ತೊಗೊಂತಾನ. ಅಂದ್ರೆ ಏರಿಕೆ ಹೋಗುವಾಗ ಮೂರು ತಾಸು ಇಳಿಕೆ ಜಾಸ್ತಿ ತೊಗೊಂಡ ಅಂತ ಇಳಿಕೆ ಇಳಿಕೆ ಬರುವಾಗಕ್ಕಿಂತ ಏರಿಕೆ ಒಳಗೆ ಜಾಸ್ತಿ ಮೂರು ತಾಸು ತೊಗೊಂತಾನ. ಅಂದ್ರೆ ಇಲ್ಲಿ ನೋಡ್ರಿ, ಡಿಸ್ಟೆನ್ಸ್ ಸೇಮ್ ಇರ್ತೈತಿ. ಡಿಸ್ಟೆನ್ಸ್ ಡಿವೈಡೆಡ್ ಬೈ ಅಂದ್ರೆ ನೀರಿನ ಹರಿವು ದಿಕ್ಕಿನ್ಯಾಗ ನೀರಿನ ಸ್ಪೀಡು ಮತ್ತು ಮೆನ್ನಿನ ಸ್ಪೀಡು ಕೂಡಿಸ್ಕೊಂತೀವಿ. ಅಂದ್ರೆ ಹತ್ತು ಪ್ಲಸ್ ಎರಡು ಆಗುತ್ತೆ. ಆಮೇಲೆ ಅಪ್ಸ್ಟ್ರೀಮ್ನ್ಯಾಗ ನೀರಿನ speed minus water speed minus ಮಾಡ್ಕೊತೀವಿ. ಅಂದ್ರೆ ಹತ್ತು ಮೈನಸ್ ಟು ಆಕತಿ. ಇವೆರಡರದ್ದು ಡಿಫ್ರೆನ್ಸ್ ಅವರ್ ಎಷ್ಟು ಕೊಟ್ಟಾನ? ಮೂರು ಅವರ್ ಕೊಟ್ಟಾನ. ಅಂದ್ರೆ ಡಿ ಬೈ ಎಂಟು ಮೈನಸ್ ಡಿ ಬೈ ಹನ್ನೆರಡು is equal to ಮೂರು ಆಕತಿ. ಎಲ್ ಸಿ ಎಮ್ ಎಷ್ಟು ಆಗತ್ತೆ ರೀ ಇಲ್ಲಿ? ಇಪ್ಪತ್ನಾಲ್ಕು ಆಕತಿ. ಎಂಟು ಮೂರಲೆ ಇಪ್ಪತ್ನಾಲ್ಕು, ಹನ್ನೆರಡು ಎರಡಲೆ ಇಪ್ಪತ್ತು. Three D minus two D is equal to ಇಪ್ಪತ್ನಾಲ್ಕು ಆಕತಿ. ಇಲ್ಲಿ ಡಿ is equal to ಇಪ್ಪತ್ನಾಲ್ಕು ಇಂಟು ಮೂರು, ಡಿಸ್ಟೆನ್ಸ್ ಎಷ್ಟಾಗತ್ತೆ? ಎಪ್ಪತ್ತೆರಡು ಕಿಲೋಮೀಟರ್ ಆಕತಿ. ಆಪ್ಷನ್ ಬಿ ಕರೆಕ್ಟ್ ಆಗೈತಿ. ಒಂದು ನಿರ್ದಿಷ್ಟ ಮೊತ್ತ ಆರು ವರ್ಷಗಳಿಗೆ compound interest ನಾಗ ಕೆ ಕೆ ಬಾರಿ ಹೆಚ್ಚಾಗತ್ತೆ ಅಂತ ಕೊಟ್ರೆ, ಅಂದ್ರೆ ಪ್ರಿನ್ಸಿಪಲ್ ಒಂದು ಇತ್ತಂದ್ರೆ ಅಮೌಂಟ್ ಎಷ್ಟಾಗತ್ತಿ? ಕೆ ಆಗತ್ತೆ. ಅಂದ್ರೆ ಇಲ್ಲಿ ಇದ್ರ ಪವರ್ ಎಷ್ಟೈತ್ರಿ? ಒಂದು ಐತಿ. ಇದ್ರ ವ್ಯಾಲ್ಯೂ ಎಷ್ಟು ವರ್ಷ ಕೊಟ್ಟಾನ ಇಲ್ಲಿ? ಆರು ವರ್ಷ ಕೊಟ್ಟಾನ. ಅದ ಇಪ್ಪತ್ನಾಲ್ಕು ವರ್ಷಕ್ಕೆ ಅಂದ್ರೆ ಒಂದರಿಂದ ಕೆ ರೆಸ್ಟು ಎಕ್ಸ್ ಆಗಕ್ಕೆ ಎಷ್ಟು ತೊಗೊಂತಾನ ಇಲ್ಲಿ? ಇಪ್ಪತ್ನಾಲ್ಕು ಇಯರ್ಸ್ ತೊಗೊಂತಾನ. ಇಲ್ಲಿ ನೋಡ್ರಿ, ಆರು ವರ್ಷಕ್ಕೆ ಎಷ್ಟು ತೊಗೊಂಡಾನ ಇಲ್ಲಿ? ಒಂದು ವರ್ಷ ತೊಗೊಂಡಾನ, ಒಂದು ಐತಿ ಪವರ್. ಅಂದ್ರೆ ಇಪ್ಪತ್ನಾಲ್ಕು ವರ್ಷಕ್ಕೆ ಎಷ್ಟು ಪಟ್ಟಾಗತ್ತೆ? ಎಕ್ಸ್ ಪಟ್ಟಾಗತ್ತೆ. ಅಂದ್ರೆ ಎಕ್ಸ್ ವ್ಯಾಲ್ಯೂ ಏನಾಗುತ್ತೆ ಇಲ್ಲಿ? ಇಪ್ಪತ್ನಾಲ್ಕು ಡಿವೈಡ್ ಬೈ ಆರು, ಅಂದ್ರೆ ಆರು ಒಂದೇ ಆರು ನಾಲ್ಕಲಿ ಇಪ್ಪತ್ನಾಲ್ಕು, ಅಂದ್ರೆ ಕೆ ರೆಸ್ಟು ಫೋರ್ ಟೈಮ್ಸ್ ಆಗುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ರಾಮನ ಮೇಲು ಮೇಲ್ದಿಂದ ಹತ್ತೊಂಬತ್ತನೇ ಸ್ಥಾನ, ಮೇಲಿನಿಂದ ಎಷ್ಟನೇದು ಐತ್ರಿ ಒಂದು ಪ್ಲೇಸ್? ಹತ್ತೊಂಬತ್ತನೇ ಪ್ಲೇಸ್ ಐತಿ. ಮತ್ತು ಕೆಳಗಿನಿಂದ ಇಪ್ಪತ್ತೈದನೇ ಪ್ಲೇಸ್, ಕೆಳಗಿನಿಂದ ಎಷ್ಟನೇ ಪ್ಲೇಸ್? ಇಪ್ಪತ್ತೈದನೇ ಪ್ಲೇಸ್. ಆ ಸಾಲಿನ ಒಟ್ಟು ಎಷ್ಟು ಮಂದಿ ಅದಾರ ಅಂತಂದು ಹೇಳಿದ್ರೆ ಟೋಟಲ್ ನೋಡ್ರಿ ಇಲ್ಲಿ ಮೇಲಿನಿಂದ ಪ್ಲಸ್ ಕೆಳಗಿನಿಂದ ಮೈನಸ್ ಒಂದು ಮಾಡ್ಬೇಕ್ರಿ ಇದಕ್ಕೆ. ಅಂದ್ರೆ ಹತ್ತೊಂಬತ್ತು ಪ್ಲಸ್ ಇಪ್ಪತ್ತೈದು ಮೈನಸ್ ಒಂದು, ನಲ್ವತ್ನಾಲ್ಕು ಮೈನಸ್ ಒಂದು ಮಾಡಿದ್ರೆ ನಲ್ವತ್ತ್ಮೂರು ಬರ್ತೈತೆ. ಅಂದ್ರೆ ಟೋಟಲ್ ಆ ಸಾಲಿನಾಗ ಎಷ್ಟು ಜನ ಅದಾರ? ನಲ್ವತ್ತ್ಮೂರು ಮಂದಿ ಅದಾರ. ಆಪ್ಷನ್ ಎ ಕರೆಕ್ಟ್ ಆಕೈತಿ.